ನಾವು ಯಾವ ಪಕ್ಷದ ಪರವೂ ಅಲ್ಲ. ನಾವು ಯಾರ ಗುಲಾಮರೂ ಅಲ್ಲ. ನಾವು ರೈತರು, ಕಾರ್ಮಿಕರು, ನೊಂದವರ ಪರ. ನಾವು ರೈತ ಪರ ಹೋರಾಟಗಾರರು. ಧರ್ಮ, ಜಾತಿ ಎಲ್ಲೆ ಮೀರಿ ನ್ಯಾಯಕ್ಕಾಗಿ ನಮ್ಮ ಹೋರಾಟ. ನಾವು ಎಲ್ಲದಕ್ಕೂ ಸಿದ್ಧ, ಎಲ್ಲದಕ್ಕೂ ಬದ್ಧ. ನಮ್ಮ ಚಾನೆಲ್ ನಿಮ್ಮ ಜೊತೆ. K G N News Hukkeri YouTube channel Mohammed Ali Badkar ಸಾರಥ್ಯದಲ್ಲಿ. ಬನ್ನಿ, ಕೈ ಜೋಡಿಸಿ. ಜೈ ಜವಾನ್, ಜೈ ಕಿಸಾನ್.
ಜೈ ಜವಾನ್, ಏನೇ ಬರಲಿ, ಏನೇ ಬರಲಿ, ಕಬ್ಬಿನ ಬಿಲ್ಲು.
ನಾನು ಭಾಳ ದುಃಖದಿಂದ ಒಂದು ವಿಷಯ ಹೇಳಬೇಕಾಗ್ತದೆ. ರೈತರು ಭಾಳ ತೊಂದರೆಯಲ್ಲಿ ಸಿಕ್ಕೊಂಡು ಸಾಲ ಮಾಡಿಕೊಂಡು ಸಾಲದಲ್ಲಿ ಬದುಕಿ ಸಾಲದಲ್ಲಿ ಸಾಯ್ತಕ್ಕಂಥ, ಅಷ್ಟೇ ಅಲ್ಲ ಆತ್ಮಹತ್ಯೆ ಮಾಡ್ತಕ್ಕಂಥ ಪ್ರಸಂಗ ಇವತ್ತು ರೈತರ ಮೇಲೆ ಬಂದದ. ಕಳೆದ ಎರಡು ವರ್ಷದಿಂದ ಸಕ್ಕರೆ ದರ ನಲವತ್ತರ ಕೆಳಗೆ ಬಂದಿಲ್ಲ. ಆದರೆ ರೈತರು ಬೆಳೆದಂಥ ಕಬ್ಬಿಗೆ ಇವತ್ತು ಮೂರು ಸಾವಿರಕ್ಕಿಂತ ಒಂದು ರೂಪಾಯಿ ಹೆಚ್ಚು ಕೊಡಲಿಕ್ಕೆ ಕಾರ್ಖಾನೆ ಮಾಲೀಕರು ತಯಾರಿಲ್ಲ. ನಾವು ಅದರ ಲೆಕ್ಕಪತ್ರವನ್ನು ಕೊಟ್ಟಿದ್ದೀವಿ. ಯಾವುದೇ ಒಬ್ಬ ಇಕಾನಮಿಸ್ಟನ್ನ ಇವತ್ತು ಕರೆದು ಕೇಳ್ರಿ, ರೈತರಿಗೆ ನಾಲ್ಕು ಸಾವಿರ ರೂಪಾಯಿ ಪ್ರತಿ ಟನ್ನಿಗೆ ಕಬ್ಬು ದರ ಕೊಡಲಿಕ್ಕೆ ಸಾಧ್ಯ ಅಂತ ಹೇಳ್ತಕ್ಕಂಥ ಇವತ್ತು ರಿಪೋರ್ಟ್ ಸಾಕಷ್ಟು ಇವತ್ತು ಬಂದಿದ್ದಾವೆ. ಆದರೆ ದುರ್ದೈವದಿಂದ ರೈತರು ಸಂಘಟಿತರು ಇಲ್ಲ ಇಲ್ಲದೇ ಇರೋದರಿಂದ ಅದರ ಲಾಭ ಇವತ್ತು ಕಾರ್ಖಾನೆ ಮಾಲೀಕರು ಸರ್ಕಾರ ಪಡಿಬೇ ಪಡಿತಾ ಇದೆ. ಅದಕ್ಕೆ ಇವತ್ತು ರೈತ ಎಚ್ಚರಾಗಿದ್ದಾನೆ. ಬರೀ ಎಚ್ಚರಾಗಿಲ್ಲ, ಪ್ರಸಂಗ ಬಿದ್ದರೆ ಈ ಸರ್ಕಾರವನ್ನು ಸಹ ನೋಡುವಂಥ ಸ್ಥಿತಿಯಲ್ಲಿ ಇವತ್ತು ರೈತರು ಬಂದಿದ್ದಾರೆ. ಅದಕ್ಕೆ ನಾನು ತಮ್ಮ ಮುಖಾಂತರ ಈ ಸರ್ಕಾರಕ್ಕೆ, ಕಾರ್ಖಾನೆ ಮಾಲೀಕರಿಗೆ ಇನ್ನೊಮ್ಮೆ ವಿನಂತಿ ಮಾಡ್ಕೋತೀವಿ. ವಿನಂತಿ ಮಾಡಿಕೊಂಡ್ರೆ ತಪ್ಪಿಲ್ಲ. ಬರುವ ಎರಡು ದಿವಸದಲ್ಲಿ ಸೋಮವಾರದೊಳಗಾಗಿ ರೈತರ ಪ್ರತಿ ಟನ್ ಕಬ್ಬಿಗೆ ಮೂರು ಸಾವಿರದ ಐದುನೂರು ರೂಪಾಯಿ ಯಾವುದೇ ಕಟ್ ಮಾಡದ ಕೊಡಬೇಕು. ಕಾರ್ಖಾನೆ ಇರ್ತಕ್ಕಂಥ ಕಾಟಾಗಳನ್ನ ಸರಿಪಡಿಸಬೇಕು.
ಇಲ್ಲದೇ ಇದ್ರೆ ರೈತರು ಬಹಳ ದೊಡ್ಡ ಹೋರಾಟ ಮಾಡ್ತಾರೆ. ಆ ಹೋರಾಟದ ಎಲ್ಲ ಜವಾಬ್ದಾರಿಯನ್ನು ಇವತ್ತು ಸರ್ಕಾರ ವಹಿಸಬೇಕಾಗ್ತದೆ. ಇದರ ಅಂಗವಾಗಿ ಇವತ್ತು ಇಡೀ ಹುಕ್ಕೇರಿ ತಾಲೂಕಿನ ರೈತರು ತಾವಾಗಿ ಮುಂದೆ ಬಂದು ಮಂಗಳವಾರ ದಿವಸ ಹುಕ್ಕೇರಿಯಲ್ಲಿ ಕೋರ್ಟ್ ಸರ್ಕಲ್, ಬಸವೇಶ್ವರ ಸರ್ಕಲ್ ಅಂತ ನಾವೇನು ಕರಿತೀವಿ, ಅಲ್ಲಿ ಬಹಳ ದೊಡ್ಡ ಪ್ರಮಾಣದ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾರೆ. ಅದರ ಜೊತೆಗೆ ಹುಕ್ಕೇರಿ ಬಂದ್ ಕೂಡ ನಾವು ಮಂಗಳವಾರ ಸಹ ಬಂದ್ ಮಾಡಿ ಸಾರ್ವಜನಿಕರು, ವ್ಯಾಪಾರಸ್ಥರು ಎಲ್ಲರೂ ಸಹ ಅದಕ್ಕೆ ಸಹಕಾರ ಕೊಟ್ಟು ಅಭೂತಪೂರ್ವಂಥ ಬಂದನ್ನು ಆಚರಿಸಿ ರೈತರಿಗೆ ಸಹಕರಿಸಿ ರೈತರಿಗೆ ಪ್ರತಿ ಟನ್ ಬೆಳೆದಂಥ ಕಬ್ಬಿಗೆ ಮೂರು ಸಾವಿರದ ಐದುನೂರು ರೂಪಾಯಿ ದೊರೆಯುವಲ್ಲಿ ತಾವು ಸಹ ಇದರ ಪ್ರಯತ್ನ ಮಾಡಬೇಕಂತ ಸಾರ್ವಜನಿಕರಿಗೆ ನಾನು ತಮ್ಮ ಮುಖಾಂತರ ಮುಂಜಾನೆ ಹತ್ತು ಗಂಟೆಗೆ ಅಡವಿ ಸಿದ್ದೇಶ್ವರ ಮಠದಿಂದ ಪ್ರಾರಂಭ ಆದಂಥ ನಮ್ಮ ಮೆರವಣಿಗೆ ಇಲ್ಲಿ ಕೋರ್ಟ್ ಸರ್ಕಲ್ಗೆ ಬಂದು ಅದು ಧರಣಿನೂ ಆಗ್ಬೋದು, ಅದು ಅವ್ಯಾಹತ ಹಗಲು ರಾತ್ರಿ ಧರಣಿನೂ ಆಗ್ಬೋದು. ಆಗಿನ ಅವಸ್ಥೆ, ಆಗಿನ ಪರಿಸ್ಥಿತಿ ನೋಡಿಕೊಂಡು ರೈತರ ಮುಖಂಡರು ಅದರ ಜವಾಬ್ದಾರಿ ತೆಗೆದುಕೊಂಡು ಅದು ನಿರ್ಣಯ ತೆಗೆದುಕೊಳ್ತಾರೆ. ಅದಕ್ಕೆ ತಾವೆಲ್ಲರೂ ಸಹ ಇದಕ್ಕೆ ಸಹಕಾರ ಮಾಡಬೇಕಂತ ಕರ್ನಾಟಕ ರಾಜ್ಯ ರೈತ ಸಂಘ, ರೈತ ಹಿತರಕ್ಷಣಾ ವೇದಿಕೆ, ಹೀಗೆ ಅನೇಕ ನಮ್ಮ ಸಂಘಟನೆಗಳು ಇವತ್ತು ತಾವಾಗಿ ಮುಂದೆ ಬಂದು ರೈತರ ಒಂದು ಏನು ಸಂಕ ಸಂಕಷ್ಟದಲ್ಲಿರ ಅದರಿಂದ ಪಾರಾಗಲಿಕ್ಕೆ ಇವತ್ತು ಒಂದು ದೊಡ್ಡ ಸಹಾಯ ತಾವೆಲ್ಲರೂ ಮಾಡ್ತೀನಿ ಅನ್ನುವಂಥ ಭರವಸೆಯನ್ನು ತಮ್ಮ ಮುಂದೆ ವ್ಯಕ್ತಪಡಿಸ್ತಾ ಇದ್ದೀನಿ.
ಕರ್ನಾಟಕ ರಾಜ್ಯ ರೈತ ಸಂಘ ಬೇಕೇ ಬೇಕು. ಜೈ ಜವಾನ್, ಜೈ ಜವಾನ್. ಜೈ ಜವಾನ್. ಏನೇ ಬರಲಿ, ಏನೇ ಬರಲಿ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ಈಗ ಕಳೆದ ಎರಡು ಮೂರು ತಿಂಗಳಿಂದ ಇವತ್ತ ರಾತ್ರಿ ಹಗಲಿ ಕರ್ನಾಟಕ ರಾಜ್ಯ ರೈತ ಸಂಘ, ಹಸಿರು ಸೇನೆ ಮತ್ತು ರೈತ ಹಿತರಕ್ಷಣಾ ವೇದಿಕೆ ಅನೇಕ ಸಂಘಟನೆಗಳ ಮುಖಾಂತರ ಇವತ್ತ ಪಕ್ಷಭೇದ ಮರೆತು ಇವತ್ತ ಇಡೀ ಜಿಲ್ಲೆದೊಳಗೆ ಕಬ್ಬಿನ ಬೆಲೆ ಸಲುವಾಗಿ ಇವತ್ತ ನಿರಂತರ ಹೋರಾಟವನ್ನು ಮಾಡ್ಕೋತ ಸರ್ಕಾರಕ್ಕೆ ಎಚ್ಚರವನ್ನು ಕೊಟ್ಟಿದಾರ, ಜಿಲ್ಲಾ ಆಡಳಿತಕ್ಕೆ ಎಚ್ಚರ ಕೊಟ್ಟಿದಾರ, ಜಿಲ್ಲಾ ಉಸ್ತುವಾರಿಗಳಿಗೆ ಹೇಳಿದಾರ, ಇಬ್ಬರು ಮಂತ್ರಿಗಳಿಗೆ ಹೇಳಿದಾರ, ಈ ಹದಿನೆಂಟು ಮಂದಿ ಎಮ್ ಎಲ್ ಎಗಳಿಗೂ ಸಹಿತ ಆಯಾ ತಾಲೂಕಿನ ಎಲ್ಲ ರೈತರು ಕೂಡ ಹೇಳಿದಾರೆ, ರೇಟ್ ಈ ಸಲ ನಮ್ಗೆ ಜಾಸ್ತಿ ಕೊಡ್ಬೇಕು, ಗೊಬ್ಬರ ರೇಟ್ ಹೆಚ್ಚಾಗ್ಯದ, ಅದ್ರ ಜೊತೆಗೆ ಔಷಧ ಅದರ ರೋಗ ಜಾಸ್ತಿ ಆಗಿದೆ, ಇವತ್ತು ನಿರ್ವಹಣೆ ಖರ್ಚು ಹೆಚ್ಚು ಬಂದದ, ಇವತ್ತು ಅದಕ್ಕೆ ರೈತರಿಗೆ ಅದಕ್ಕೆ ಏನೂ ಉಳಿಯಂಗಿಲ್ಲ, ನೀವು ರೇಟ್ ಕೊಡಲೇಬೇಕು, ಇಲ್ಲಾಂದ್ರೆ ನಾವು ಹೋರಾಟ ಮಾಡ್ತೀವಿ ಅಂತ ಮುಂಚೆ ಮುಂಚೂಣಿಯಾಗಿ ಇವತ್ತು ಹೇಳಿ ಇವತ್ತು ಅದರ ಪರಿಣಾಮ ಇವತ್ತ ಗುರ್ಲಾಪುರ ಕ್ರಾಸ್ ಒಳಗೆ ಸತತ ಮೂರನೇ ದಿವಸ ಇವತ್ತು ನಾಲ್ಕನೇ ದಿವಸ ಇವತ್ತು ಕಾಲಿಡ್ತದ ಏನೋ ಗೊತ್ತಿಲ್ಲ. ತಮಗೆ ಇವತ್ತಿನ ಸಹಿತ ಒಬ್ಬ ಎಮ್ ಎಲ್ ಎನೂ ಸಹಿತ ಒಬ್ಬ ಮಂತ್ರಿಗಳು ಸಹಿತ ಇವತ್ತ ಆ ರೇಟ್ಗಳನ್ನ ಘೋಷಣೆ ಮಾಡಾಕ್ತಾ ಇರಲ್ಲ. ತಾವು ಏನು ಮಾಡಾಕ್ತೀರಿ ಇವತ್ತ? ತಮಗ ರೈತರದ ಸಾಮಾನ್ಯ ಜನರದ ಇವತ್ತ ಕೂಲಿ ಕಾರ್ಮಿಕರದ ಮತ ಬೇಕು ಇವತ್ತು ನಮಗ. ನಾನು ಒಂದು ಹೆಸರಲ್ಲೇ ಮಾತಾಡತ್ತ, ನಾನು ಒಂದು ಸಕ್ಕರೆ ಕಾರ್ಖಾನೆ ಒಳಗೆ ಕೆಲಸ ಮಾಡ್ತಾ ಒಂದು ನಿರ್ದೇಶಕನಾಗಿ ನಾ ಇವತ್ತು ಮಾತಾಡಕತ್ತೀನಿ. ಇವತ್ತು ನನಗೆಲ್ಲ ಒಳಗಿನ ವ್ಯವಸ್ಥೆ ಗೊತ್ತದೆ. ಇವತ್ತು ಕೊಡಾಕ ನಿಮ್ಗೆ ನೀಗ್ತದೆ. ಇವತ್ತು ಮಹಾರಾಷ್ಟ್ರದವ್ರಿಗೆ ಕೊಡಾಕ ನೀಗ್ತದ, ಗುಜರಾತದವ್ರಿಗೆ ನಾಲ್ಕು ಸಾವಿರ ಕೊಡಾಕ ನೀಗ್ತೈತಿ. ಇವತ್ತು ಬೇರೆ ಬೇರೆ ರಾಜ್ಯದೊಳಗೆ ಬೇರೆ ಬೇರೆ ರೇಟ್ ಕೊಡಾಕ ಇವತ್ತು ನೀಗ್ತದ. ನಮಗಿಟ್ಟ ಕನಿಷ್ಠ ಮೂರು ಸಾವಿರದ ಐದುನೂರು ಇವತ್ತು ಕೇಳ್ರ ತಾವು ಯಾರೋ ಒಬ್ಬ ಪಿಟಕತ ಮಾತಾಡಕ್ತಾ ಇರಲ್ಲ. ಇದ್ರದ್ದು ಏನು ನಿಗೂಢ ಏನೈತೆ ನಿಮ್ಗೆ, ಅಂಥದ್ದು ಏನು ತಮಗೆಲ್ಲ ತೊಂದರೆ ಆಗೈತೆ ಅಂತ ನಾನು ನಮ್ಮ ಸಹೋದ್ಯೋಗಿ ಎಮ್ ಎಲ್ ಎಗಳಿಗೆ ಮಂತ್ರಿಗಳಿಗೆ ನಾ ಕೇಳಕ್ಕೆ ಬಯಸ್ತೇನೆ. ಇವತ್ತು ನಾ ಒಂದು ಪಕ್ಷದೊಳಗೆ ಇದ್ದು ಕೆಲಸ ಮಾಡೋಣ ಸಹಿತ ನನಗೇನು ಕೆಟ್ಟ ಆಗಂಗಿಲ್ಲ. ಈ ಪಕ್ಷದ ಯಾರಿಗೇನಾಗಂಗಿಲ್ಲ, ಎಲ್ಲ ಪಕ್ಷದವರು ಇವತ್ತು ಕೂಡಿ ಕೆಲಸ ಮಾಡತ್ತೇವೆ, ಹೋರಾಟ ಮಾಡತ್ತೇವೆ. ಇವತ್ತ ಮೂರು ಸಾವಿರದ ಐದುನೂರು ನೀವು ಘೋಷಣೆ ಮಾಡಲಿಲ್ಲ ಅಂದ್ರೆ ಇನ್ನೂ ಸಹಿತ ರೈತ ರೈತ ಅಲ್ಲೇನ ರೈತ ಸಂಘಟನೆದು ಏನು ಹೋರಾಟ ನಡೆದದ ಇದ್ರೊಳಗೆ ಅಲ್ಲಿ ನಮ್ಮ ಗುರ್ಲಾಪುರ ಕ್ರಾಸ್ ಒಳಗೆ ಅದು ಇನ್ನೂ ಮುಂದುವರಿತದ. ಅದ್ರ ಪರಿಣಾಮ ಎಷ್ಟು ಕೆಟ್ಟ ಆಗ್ತದ. ಇವತ್ತ ನಿಪ್ಪಾಣಿ ಒಳಗೆ ರಸ್ತೆ ಬಂದಾತ ಇವತ್ತು. ಅದ್ರ ಜೊತೆಗೆ ಹಳ್ಯಾಳದೊಳಗೆ ಇವತ್ತ ರೈತ ಸಂಘಟನೆದವ್ರು ಇದನ್ನ ಮಾಡಿದಾರ, ನಿನ್ನೆ ಖಾನಾಪುರದಾಗ ಮಾಡಿದಾರ, ನಿನ್ನೆ ಹುಕ್ಕೇರಿ ಒಳಗೆ ರೈತರು ಇವತ್ತ ಕಬ್ಬಣ್ಣ ತಡಿತಕ್ಕಂಥದ್ದು ಕೆಲಸ ಮಾಡತ್ತಾನ. ಗುರ್ಲಾಪುರದ ಪ್ರತಿ ತಾಲೂಕದೊಳಗೆ ಇವತ್ತು ನಡೆದ ಇವತ್ತ. ಅದಕ್ಕೆ ನಾನು ವಿನಂತಿ ಮಾಡ್ಕೊಳತ್ತಾನ, ರೈತರೆಲ್ಲ ಅಲ್ಲಿ ಬಂದು ಭಾಗವಹಿಸ್ಬೇಕು. ಮಾನ್ಯ ಜೋಶಿ ಸಾಹೇಬ್ರು ಏನು ಹೇಳಿದಾರಲ್ಲ ಆ ರೀತಿ ನಮಗೆ ಈ ಬಂದ್ ಕರೆ ಹುಕ್ಕೇರಿ ಬಂದ್ ಕರೆ ಒಳಗೆ ಇದನ್ನ ಮಾಡೋಣ. ಅಷ್ಟ್ರೊಳಗೆ ಮಾನ್ಯ ನಮ್ಮ ಜಿಲ್ಲಾ ಮಂತ್ರಿ ಒಳಗೆ ನಂದು ಏನು ವಿನಂತಿ ಐತೆ ಅಂದ್ರೆ, ವಿನಂತಿ ಐತಿ, ಒತ್ತಾಯನೂ ಏನೈತೆ ಅಂದ್ರೆ ಅಷ್ಟ್ರೊಳಗೆ ರೇಟ್ ಘೋಷಣೆ ಮಾಡ್ರಿ ಅಂದ್ರೆ ಆ ದಿವ್ಸ ನಾವು ವಿಜಯೋತ್ಸವ ಮಾಡೋಣ ಅಂತಕ್ಕಂಥದ್ದು ಅಷ್ಟು ಮಾಡಬೇಕು. ಸಿಹಿ ಸುದ್ದಿ ತಾವು ಕೊಡಬೇಕು. ಇಲ್ಲಾಂದ್ರೆ ಇದ್ರ ಪರಿಣಾಮ ಸರ್ಕಾರನೂ ಅನುಭವಿಸ್ಬೇಕಾಗ್ತದ, ಜಿಲ್ಲಾ ಆಡಳಿತ ಅನುಭವಿಸಾಗ್ತದ, ಪ್ರತಿಯೊಬ್ಬರು ಅನುಭವಿಸಾಗ. ಸಕ್ಕರೆ ಕಾರ್ಖಾನೆಗಳು ಖಬರ್ದಾರ್ ತಾವು, ನಾವು ನಿಮ್ಮ ಕೈ ಹಾಕಕ್ಕಾಗಂಗಿಲ್ಲ. ಮುಂದೆ ರೈತರು ಕಬ್ಬ ಹಾಕಿದಾಗ ಸಕ್ಕರೆ ಬರ್ತೈತೆ ಅಂತ ಅರ್ಥ ಮಾಡ್ಕೊಂಡು ಇವತ್ತ ಹೆಚ್ಚಿಗೆ ರೇಟ ಕೇಂದ್ರ ಜೊತೆ ಗುದ್ದಾಡ್ರಿ, ನೀವು ಹೆಚ್ಚು ಮಾಡ್ಕೋರಿ. ಇವತ್ತ ನಮಗೆ ಹೇಳ್ಬೇಡ ಅದನ್ನು, ನಮಗೀಗ ಹೆಚ್ಚಾಗೈತಿ ಇವತ್ತು. ನಾನು ನಿನ್ನೆ ನೋಡಿ ಎಂಬತ್ತೆರಡು ಸಾವಿರ ರೂಪಾಯಿ ಪ್ರತಿ ಎಕರೆಗೆ ತ ಕಬ್ಬು ಇವತ್ತು ಕಟಾವು ಮಾಡಿ ಕಳಿಸೋ ತನಕ ಎಂಬತ್ತೆರಡು ಸಾವಿರ ರೂಪಾಯಿ ಬರ್ತೈತಿ ಇವತ್ತು. ಮೂವತ್ತು ಟನ್ ಹಿಡಿದ್ರೆ ಅದ್ರೊಳಗೆ ಏಳುವರೆ ಸಾವಿರ ರೂಪಾಯಿ ಹಣ ಉಳಿಯಂಗಿಲ್ಲ ಒಂದು ಪರ್ ಎಕರೆ ಇವತ್ತು. ನಲ್ವತ್ತು ಟನ್ ತೆಗೆದ್ರೆ ಭಾಳ ಅಂದ್ರೆ ಮೂವತ್ತೇಳು ಸಾವಿರ ರೂಪಾಯಿ ಉಳಿತೈತಿ ಇವತ್ತು. ಅಷ್ಟು ಸಹಿತ ಉಳಿಲಾರ್ದ ಆ ಭೂಮಿ ಕಿಮ್ಮತ್ತನ್ನ ಇವತ್ತು ನೋಡ್ರೆ ಯಾವುದೂ ಉಳಿಯಂಗಿಲ್ಲ. ಅದಕ್ಕೆ ದಯಮಾಡಿ ಎಲ್ಲ ರೈತರ ಕಡೆ ಲಕ್ಷ ಕೊಡ್ರಿ. ಮಾನ್ಯ ಜೋಶಿ ಅವ್ರು ಹೇಳಿದಾರೆ, ಈ ವರ್ಷ ಮೂರು ಸಾವಿರ ಜನ ಇವತ್ತು ರೈತರ ಆತ್ಮಹತ್ಯೆ ಮಾಡ್ಕೊಂಡವರು. ನಮಗ ನಿಮಗೆಲ್ಲ ನಾಚಿಕೆ ಬರ್ಬೇಕಾಗೈತೆ. ಸರ್ಕಾರ ನಡೆಸ್ತಕ್ಕಂಥವ್ರು ತಮಗೂ ನಾಚಿಕೆ ಬರಬೇಕು. ಅರ್ಥ ಇಟ್ಕೊಂಡ ರೈತನ ಬಗ್ಗೆ ಅನ್ನ ತಿಂತೀರಿ, ಇವತ್ತು ಅನ್ನದಾತನ ಬಗ್ಗೆ ಗೌರವ ಇಡ್ರಿ, ಈ ಹೋರಾಟಕ್ಕೆ ಬೆಲೆ ಕೊಡ್ರಿ, ಮೂರ್ ಸಾವಿರದ ಐದ್ನೂರ ಘೋಷಣೆ ಮಾಡ್ರಿ ಅಂತಕ್ಕಂಥ ನನ್ನ ವಿನಂತಿ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ರಾಜ್ಯ ರೈತ ಸಂಘಕ್ಕೆ.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಕೂಲಿ ಕಾರ್ಮಿಕರ ಹಿತಾಸಕ್ತಿ ಸಂಘ ಹಾಗೂ ರೈತ ಹಿತರಕ್ಷಣೆ ವೇದಿಕೆ ಹಾಗೂ ಎಲ್ಲ ಒಕ್ಕೂಟದವ್ರು ಕೂಡ್ಕೊಂಡು ಇವತ್ತು ನಾವು ಒಂದು ನಿರ್ಣಯ ಮಾಡಿದ್ದೇವೆ. ಬರುವ ದಿನ ಮಂಗಳವಾರ ದಿವಸ ನಾಲ್ಕನೇ ತಾರೀಕು ಹುಕ್ಕೇರಿ ಬಂದ್ ಕರೆ ಕರೆದಿದ್ದೇವೆ. ಈ ಏನು ನಮ್ಮ ಆ, ಕಿರಾಣಿ ಅಂಗಡಿಗಳು, ಎಲ್ಲ ಫರ್ಟಿಲೈಸರ್ ಅಂಗಡಿಗಳನ್ನ ಬಂದ್ ಮಾಡಿ ಅವರು ಕೂಡ ನಮ್ಗೆ ಸಹಕಾರ ಮಾಡ್ತಾ ಇದ್ದಾರೆ. ಅವತ್ತು ಬಂದ್ ಮಾಡಿ ಸಹಕಾರ ಮಾಡಿ ಅವರು ಕೂಡ ಈ ಭಾಗ ಈ ನಮ್ಮ ರೈತರಿಗೆ ಮೂರು ಸಾವಿರದ ಐದುನೂರು ರೂಪಾಯಿ ಕೊಡ್ಬೇಕಂತೇಳಿ ಅವರು ಬೆಂಬಲ ಕೊಡ್ತಾ ಇದ್ದಾರೆ. ಮತ್ತು ಇನ್ನೊಂದು ಏನಂದ್ರೆ ಅಂದ್ರೆ ಏನು ನಮ್ಮ ತಾಲೂಕಿನ ಸುತ್ತಮುತ್ತಲಿನ ಎಲ್ಲ ಹಳ್ಳಿಗಳು ಏನು ರೈತರಿದ್ರಿ, ದಯಮಾಡಿ ಕಬ್ಬು ಬೆಳೆದಂಥ ಬೆಳೆಗಾರರು ಅವತ್ತು ಸರಿಯಾಗಿ ಆರು ಗಂಟೆಗೆ ಹುಕ್ಕೇರಿ ಕೋರ್ಟ್ ಸರ್ಕಲ್ನಲ್ಲಿ ಬರಬೇಕು. ಅವತ್ತು ಬಂದ್ ಮಾಡಿ ಅಡವಿ ಸಿದ್ದೇಶ್ವರ ಮಠದಿಂದ ಯಾ ಪಾದಯಾತ್ರೆ ಮುಖಾಂತರ ಬರ್ತಾ ಇದ್ದೇವೆ. ಅಷ್ಟರಲ್ಲೇ ನಾವು ಆರು ಗಂಟೆಗೆ ನಾವು ಚಾಲನೆ ಮಾಡೋಣ ಅಂತೇಳಿ ನಮ್ಮ ಹಿರಿಯ ವಕೀಲರ ಜೊತೆ ನಾವು ಕೇಳ್ತಾ ಇದ್ದೀನಿ. ಯಾಕಂದ್ರೆ ಬೆಳಿಗ್ಗೆ ಆರು ಗಂಟೆಗೆ ಚಾಲೂ ಮಾಡ್ರೆ ಸ ನಾವು ಅದು ಹೋರಾಟ ಯಾವಾಗ ಬಂದಾಗೈತಿ ಹೇಳಕ್ ಬರಂಗಿಲ್ಲ. ಆದ್ರೆ ಹೋರಾಟ ಮಾತ್ರ ನಾವು ಬೆಳಿಗ್ಗೆ ಆರು ಗಂಟೆಗೆ ಸ್ಟಾರ್ಟ್ ಮಾಡ್ತಾ ಇದ್ದೇವೆ. ಎಲ್ಲ ರೈತರು ಅದನ್ನು ಸಹಕರಿಸ್ಬೇಕಂತೇಳಿ ನಾನು ಮಾಧ್ಯಮರ ಮುಖಾಂತರ ರ-